ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Teradal ವಿಧಾನಸಭಾ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಗ್ರಾಮೀಣ ಭಾಗದ ಅಧ್ಯಕ್ಷರು ಹಾಗೂ ಮಾಜಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮದರಖಂಡಿ ಅದರ ಅಧ್ಯಕ್ಷರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸುಮಾರು ಒಂದು 40 ವರ್ಷಗಳಿಂದ ಸುದೀರ್ಘ ರಾಜಕೀಯ ರಂಗದಲ್ಲಿ ಹಾಗೂ ಅನೇಕ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಈ ಭಾಗದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ದೇಸಾರಟ್ಟಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ತೆ ಸರ್.
ಸರ್. ಮೊದಲನೇದಾಗಿ ನಿಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಣ ಹನುಮಂತ್ ದೇಸಾರಟ್ಟಿ ಅಂತ. ಸಾಕಿನ ಮದರಖಂಡಿ, ತಾಲೂಕು ಜಮಖಂಡಿ, ಜಿಲ್ಲಾ Bagalkote ಆದ ನಾನು ಸುಮಾರು 48 ವರ್ಷಗಳಿಂದ ಈ ಒಂದು ನಮಗೇನು ತಿಳಿಯ 63 ವಯಸ್ಸು ನನಗೀಗ. ನನಗೇನು ತಿಳಿದ 12-13 ವರ್ಷದವರು ಇದ್ದಾಗನ ಒಂದು ರಾಜಕೀಯ ಹುಚ್ಚು ಸಣ್ಣವರಿದ್ದಾಗಿಂದ ಆಕಳು ಮತ್ತು ಆಕಳ ಕರು ಅಂತ ಕಾಂಗ್ರೆಸ್ ಚಿಹ್ನೆ ಇತ್ತು. ಆಗ ನಮ್ಗೇನು ಮಾಡೋರು ಸರ್ ಅಂದರೆ ಗೋಧಿ ಹಿಟ್ಟಿನ ಚೀಕ್ ಮಾಡಿ ಕೊಡ್ತಿದ್ರು. ಅದನ್ನು ಹಾಳೆ ತಗೊಂಡು ಒಂದು ಗಾಡಿ ಹುಡ್ಕೋತ ಹೋಗ್ತಿದ್ವಿ ನಾವು. ಅಲ್ಲಿಂದ ನಮ್ಮ ರಾಜಕೀಯ ಪ್ರಾರಂಭ. ಏನೋ ಒಂದು ಸಣ್ಣವರಿದ್ದಾಗಿಂದ ಒಂದು ಹುಚ್ಚ, ಅದೇನ ಲಾಭಕ್ಕಂತಲ್ಲ ಏನಲ್ಲ, ಏನೊಂದು ಅಭಿಮಾನ ಏನು ತಲೆ ಹೋಗತ್ತೆ. ಅಲ್ಲಿಂದ ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಯಾವುದೇ ಆಸೆ ಆಮಿಷಗಳಿಗೆ ತಲೆ ಕೆಡಿಸಿಕೊಳ್ಳದೆ ನಮ್ಮ ರಾಜಕೀಯ ಕಾಂಗ್ರೆಸ್ ಪಕ್ಷದ ಚಿಂತನೆಗಳನ್ನು ಅಳವಡಿಸಿಕೊಂಡು ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸುತ್ತಾ ಈಗ 7 ವರ್ಷಗಳಿಂದ Teradal ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹಾಗೂ ಮೊದಲ 5 ವರ್ಷಗಳ ಕಾಲ Teradal ಮತಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳಾಗಿ ಹಾಗೂ ಹುಬ್ಬಳ್ಳಿ ವಿದ್ಯುತ್ ಸಹಕಾರಿ ನಿಗಮದ ಸದಸ್ಯರಾಗಿ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ 2 ಅವಧಿಯವರೆಗೆ ಚುನಾಯಿತರಾಗಿ, ನಮ್ಮದೊಂದು ಚಿಕ್ಕ ಕುಟುಂಬ. ದೇಸಾರಟ್ಟಿ ಅಂತ ಮದರಖಂಡಿಯಲ್ಲಿ ಇದ್ದದ್ದು ಒಂದೇ ಮನೆ ನಮ್ಮದು. ಕೇವಲ 15 ಹೋಟುಗಳ ನಮ್ಮ ಮನೆಯಲ್ಲಿ. ಆದರೂ ಕೂಡ ಜನ ನಮ್ಮ ಮೇಲೆ ಪ್ರೀತಿ ವಿಶ್ವಾಸಗಳನ್ನು ಇಟ್ಟು ಗ್ರಾಮ ಪಂಚಾಯತಿ ಚುನಾಯಿತರನ್ನಾಗಿ ಮಾಡಿ ಹಾಗೂ SDMC ಅಧ್ಯಕ್ಷರನ್ನಾಗಿ, ಸರ್ಕಾರಿ ಪ್ರೌಢಶಾಲೆಯ SDMC ಅಧ್ಯಕ್ಷರಾಗಿ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಅಧ್ಯಕ್ಷರಾಗಿ ಹಾಗೂ ನಮ್ಮ ಮನೆಯಲ್ಲಿ ತಾಲೂಕಾ ಪಂಚಾಯತಿ ಸದಸ್ಯರನ್ನಾಗಿ ನಮಗೆ ಒಂದು ವಿಶ್ವಾಸವನ್ನಿಟ್ಟ ನಮ್ಮ ಬ್ರದರ್ ಮಿಸಸ್ಸನ್ನು 5 ವರ್ಷಗಳ ಕಾಲ ಚುನಾಯಿತರಾಗಿ ಮಾಡಿ, ಒಂದು ಮದರಖಂಡಿ ಹಾಗೂ ಕಲ್ಲಳ್ಳಿ 2 ಗ್ರಾಮ ಒಂದು ಪಂಚಾಯತಿ ಒಂದೇ ಇರುವುದರಿಂದ ಎರಡೂ ಗ್ರಾಮಗಳ ಜನರು ನಮ್ಮ ಮೇಲೆ ವಿಶ್ವಾಸ, ಇಷ್ಟೊಂದು ವಿಶ್ವಾಸಗಳನ್ನು ಇಟ್ಟು, ಚಿಕ್ಕ ಸಂಸಾರ, ಬಡತನ ಸಂಸಾರ ಇದ್ದರೂ ಕೂಡ ಜನರ ನಮ್ಮ ಮೇಲೆ ವಿಶ್ವಾಸಗಳನ್ನಿಟ್ಟ ನಾವು ನಮ್ಮ ನಿಸ್ವಾರ್ಥ ಸೇವೆಯಿಂದ ಜನರ ಸೇವೆಯನ್ನು ಮಾಡುತ್ತಾ ಇಲ್ಲಿಯವರೆಗೆ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಒಂದು ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರಾಗಿ ಹಾಗೂ ಮದರಖಂಡಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುವಂಥ ನಾವು ಒಬ್ಬರು ಹಿರಿಯರು. ನಮ್ಮ ತಂಡ ಐತ್ರಿ, 8-10 ಜನಗಳ ತಂಡ ನಮ್ಮದು. ಯಾವುದೇ ಕೆಲಸಗಳನ್ನು ಮಾಡಬೇಕಾದ್ರೆ ಸರ್ಕಾರ ಇರಲಿ ಇರದೇ ಇರಲಿ, ಆದರೂ ಕೂಡ ನಾವು ನಮ್ಮ ನೇತೃ ಎಲ್ಲ ಜನರ ಕೂಡಿಕೊಂಡು ಊರಿನ ಸೇವೆ ಅಭಿವೃದ್ಧಿಗಾಗಿ ಯಾವ ಕೆಲಸಗಳನ್ನು ಹಿಡಿದ್ರು ಪೂರ್ತಿ ಮಾಡಲಾರ್ದೆ ನಾವು ಎಲ್ಲೂ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮದರಖಂಡಿಗೆ ಪ್ರೌಢಶಾಲೆ ಇದ್ದಿದ್ದಿಲ್ಲ ರೀ.
ಹ್ಮ್
ಹೈಸ್ಕೂಲ್ ಇರಲಾರ್ದಂಥ ಪರಿಸ್ಥಿತಿ ಒಳಗೆ ಫಾರೆಸ್ಟ್ ಲ್ಯಾಂಡ್ನಾಗ ನಮ್ಮ RM ಕಲುತಿಯವರು ಶಾಸಕರಿದ್ದರು, ತಮಗೂ ಗೊತ್ತಿರಬೇಕಾದ್ರೆ 3 ಜನ ಆರಿಸಿ ಬಂದಂಥ ಒಬ್ಬ ಒಳ್ಳೆ ಮಹಾನ್ ವ್ಯಕ್ತಿಗಳವರು.
ಹೌದು.
ಅವರ ನೇತೃತ್ವದಾಗ ಹೈಸ್ಕೂಲ್ ಅಭಿವೃದ್ಧಿ ಪಡಿಸಿ ಒಂದು ನಮ್ಮ ಮದರಖಂಡಿ ಗ್ರಾಮಕ್ಕೆ ಅನುಕೂಲ ಮಾಡಿ ಕಲ್ಪಿಸಿಕೊಟ್ರು ಅವರು. ಗೌರ್ಮೆಂಟಿಂದ ಅದನ್ನು ಅಪ್ರೂವ್ ಮಾಡ್ಕೊಂಡು ಬಂದರು ಕಲುತಿ ಅವರು. ನಮ್ಮ ಎಲ್ಲ ಹಿರಿಯರು ಭಾಸ್ಕರ್ ಬಡಿಗೇರ್ ಅವರು ನಾವೆಲ್ಲರೂ ಕೂಡಿಕೊಂಡು ಹೆಚ್ಚಿನ ನಮಗಿಂತಲೂ ಹೆಚ್ಚಿನ ಪ್ರಯತ್ನ ಭಾಸ್ಕರ್ ಬಡಿಗೇರ್ ಅಂತ ನಾವು ಮಾಡಿದ್ರು. ಅವರಿಂದ ನಾವಿದ್ದೆವು. ನಂತರ ದಿನಗಳಲ್ಲಿ ಜಾಗ ಸಿಗಲಾರ್ದಂಥ ಪರಿಸ್ಥಿತಿ ಒಳಗೆ ಫಾರೆಸ್ಟ್ ಲ್ಯಾಂಡಿನಾಗ ಒಂದು ಪಾಯ ತೆಗೆದೆವು ಹೈಸ್ಕೂಲ್ದು.
ಹ್ಮ್ ಹ್ಮ್
ಅವ್ರು ಏನು ಮಾಡಿದ್ರಿ, ಗೌರ್ಮೆಂಟಿಂದ ನಾವು ಕಟ್ಟಕ್ಕೆ ಬರಂಗಿಲ್ಲ ಅಂತೇಳಿ ಅದನ್ನ ಬಂದು ಇಳಿಸಿದ್ರು.
ಹ್ಮ್ ಹ್ಮ್
ಬಂದು ಇಳಿಸಿದ ನಂತರ ದಿನಗಳಲ್ಲಿ ಜಾಗ ಇಲ್ಲ ಆತು. ಅಲ್ಲಿ ಊರಾಗ ಒಂದು ಗೋಡೌನ್ ಇತ್ತು ರೀ. ಗೋಡೌನ್ದಾಗ ಮಕ್ಕಳ ಅಭ್ಯಾಸ ಮಾಡಾಕತ್ತಿದ್ರು. ನಂತರ ನಮಗೂ ಕೆಟ್ಟ ಅನಿಸಿ ಏನು ಮಾಡಿದೆವು, 1 ಎಕರೆ ಹೊಲ ತೊಗೊಂಡಿವಿ ರೀ. 1 ಎಕರೆ ಹೊಲ ಹೆಂಗೆ ತೊಗೊಂಡಿವಿ ಅಂದ್ರೆ ತಮ್ಮ ಗಮನಕ್ಕೆ ತರ್ತೀವಿ ನಾವು ಯಾವ ರೀತಿ ಅಭಿವೃದ್ಧಿ ಮಾಡಿದೆವು ಮದರಖಂಡಿ ಗ್ರಾಮದಾಗ ಅನ್ನುವಂಥದ್ದಂತ.
ಯಾವ ರೀತಿ ಊಟ ತೊಗೊಂಡಿವಿ ಅಂದರೆ, ಇಲ್ಲೊಬ್ಬರು ಹೊರಗೆ ಕೂತಾರೆ, ಅವರು ನಾವು ಕುಡ್ಕೊಂಡು ಏನೇನು ಮಾಡಿ ತೊಗೊಂಡು ಅಂತೇಳಿ ಹಂಗೆ ತೊಗೊಂಡಿವಿ ಹೊಲ ರೀ. 1,40,000ಕ್ಕೆ ಒಂದು ಎಕರೆ ತೊಗೊಂಡಿವು. ಈಗ 2 ಕೋಟಿ ಮಾರ್ದಿರ. ಒಂದು ಎಕರೆ ನಾವು 1,40,000 ತೊಗೊಂಡಿದ್ದು, ಎಲ್ಲ ಖರೀದಿ ಗಿರೀದಿ ಕೂಡ ಒಂದು 1.5 ಲಕ್ಷ ಆತ. 1.5 ಲಕ್ಷ ರೂಪಾಯಿ ಗೋಳಿ ಮಾರಬೇಕಾದ್ರೆ ಆಗ ಒಂದು 20 ವರ್ಷದ ಹಿಂದೆ ನಮಗೂ ಕಷ್ಟದ ಸಮಯ. ನಮ್ಮ ಹತ್ರ ಅಷ್ಟೊಂದು ನಾವು ಸ್ಥಿತಿವಂತರು ಇದ್ದಿದ್ದಿಲ್ಲ. ಆದರೂ ಕೂಡ ಛಲ ಬೀಳದೆ ಇಲ್ಲಿ ಮದರಖಂಡಿ ಗ್ರಾಮದಾಗ 1 ರೂಪಾಯಿನೂ ಯಾರ ಕೈಲಿ ಇಸ್ಕೊಂಡಿಲ್ಲ. 1 ಎಕರೆ ಜಾಗ ತಗೊಳಕ್ಕೆ ಯಾರ ಹತ್ರ 1 ರೂಪಾಯಿ ಕಲೆಕ್ಷನ್ ಮಾಡಲಾರ್ದೇ ಅಲ್ಲಿ ಇಲ್ಲಿ ಗೋಳಿ ಮಾಡ್ಕೊಂಡು ಆ ರೋಡ್ದಾಗ ಉಳಿಸ್ಕೊಂಡು ಕೆರೆ ಅಭಿವೃದ್ಧಿ ಮಾಡಾಗ ಪುಕ್ಕಟ ಟ್ರ್ಯಾಕ್ಟರ್ಗಳನ್ನ ಹಚ್ಚಿ JCB ಬಾಡಿಗೆ ಕೊಟ್ಟು ಅದರಲ್ಲಿ ಬಂದಂಥ ಒಂದು ಬಾಡಿಗೆಗಳನ್ನ ನಾವು ಟ್ರಿಪ್ನ್ಯಾಗ 40 ರೂಪಾಯಿ ಅಂತ ಮಾತಾಡಿ ಮನೆಗೆ ಮಂದಿ ಮನೆ ತುಂಬಿಸಿಕೊಟ್ಟ ಅಲ್ಲೊಂದು 60-70 ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿದ್ವು. ಮತ್ತು ಕಾಂಟ್ರಾಕ್ಟರ್ ರೋಡ್ ಮಾಡ್ತಿದ್ರು ಆಫೀಸರು, ನೀವು 10,000 ಕೊಡಿ, ನೀವು 10,000 ಕೊಡಿ ಅಂತೇಳಿ ಎಲ್ಲ ಹೊರಗಿಂದ ತಂದ ಹಾಂ, ಬೇರೆ ಜನರಿಂದ ಮದರಖಂಡಿ ಗ್ರಾಮದ ಅಲ್ಲಿ ಏನೋ ಒಂದು ರೂಪಾಯಿ ಎತ್ತಲಾರ್ದ ಬೇರೆ ಕಡೆಯಿಂದ 1,50,000 ರೂಪಾಯಿಗಳನ್ನ ಕಲೆಕ್ಷನ್ ಮಾಡಿ ಆಗಿನ ಕಾಲದಾಗ 1 ಎಕರೆ ಹೊಲ ತಗೊಂಡು ರಾಜ್ಯಪಾಲರ ಹೆಸರಲ್ಲಿ ಮಾಡಿದ್ವಿ.
ಸಹಾಯಗಳನ್ನು ತಗೊಂಡು.
ಅದು ಕರ್ನಾಟಕ ಕನಸರ ರಾಜ್ಯಪಾಲರ ಹೆಸರಲ್ಲಿ ನೋಂದಾವಣೆ ಮಾಡಿ ಅಲ್ಲಿಂದ ನಮ್ಮ ಕರುತಿ ಶಾಸಕರಿದ್ದಾಗ ಒಂದು ರೂಮ್ ಕಟ್ಟಿಕೊಟ್ರು ಅವರು. ಒಂದು ರೂಮ್ ಅದು ಹಿಂದೆ ನಂತರ ಬಂದಂಥ ದಿನಮಾನಗಳಲ್ಲಿ ನಮ್ಮ ಅನಿವಾರ್ಯ ಕಾರಣಗಳಿಂದ ಸಮ್ಮಿಶ್ರ ಸರ್ಕಾರ ಧರ್ಮಸಿಂಗ್ ಅವರಿದ್ದರು. ಧರ್ಮಸಿಂಗ ಕುಮಾರಸ್ವಾಮಿ ಅವರು ಉಪಮುಖ್ಯಮಂತ್ರಿಗಳಾದಾಗ ಅನಿವಾರ್ಯ ಕಾರಣದಿಂದ ಸಂದರ್ಭಕ್ಕನುಸಾರ ಧರ್ಮಸಿಂಗ್ ಅವರು ಅವರನ್ನು ಕೆಳಗಿಳಿಸಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ನಂತರ ನಮ್ಮದು ಹೋದ್ರಿ ಕೈ ಹಾರಿತ. ಕೈ ಹಾರಿದ್ರು ಕೂಡ ನಮ್ಮ ಒಬ್ಬರು ಮಿತ್ರ ನಮಗೆ ಒಳ್ಳೆಯ ಬೇಕಾದವರು ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಿದ್ದರು, ಸುಶೀಲ್ ಕುಮಾರ್ ಬೆಳ್ಳುಳ್ಳಿ ಅಂತ ಸಾವಳಗಿ ಅವರು. ಅವರು ಉಪಾಧ್ಯಕ್ಷರಿದ್ದಾಗ ಅವರು ಹಿಂಗೆ ಮಾಡಿದಪ್ಪ ಒಂದರು ಮತ್ತೆ ನಮ್ಮ ಸಮಸ್ಯೆ ಐತೆ ಅನ್ನಕೊಂಡು ಅವರು ಅವ್ರಿಗೆ ಕೋಟದಾಗ ಬಂದಂಥ ಕೊಠಡಿಗಳನ್ನು ಸಾವಳಗಿ ಭಾಗದವರವರು ಅಲ್ಲಿ ಅವರ ಕಟ್ಟುವ ಕೊಠಡಿಗಳನ್ನ ಎಲ್ಲೆಲ್ಲಿ ಕೂಡಿಕೊಂಡ ನಮಗೆ 7 ರೂಮ್ ಸ್ಯಾಂಕ್ಷನ್ ಮಾಡಿಕೊಟ್ರು ಸುಶೀಲ್ ಕುಮಾರ್ ಬೆಳಗಲಿ ಅವರು ಆಗಿನ ಸಮಯದಲ್ಲಿ.
ಆಗಿನ ಒಂದು ಸಮಯದಲ್ಲಿ.
ಆಗ ನಮ್ಮ ಅಪೋಸಿಟ್ ನಮ್ಮ ಕರುತಿಯವರು ಪರಾಭವಗೊಂಡರು, ಸಿದ್ದು ಸವದಿ BJP ಅವರು ಆರಿಸಿ ಬಂದರು ಶಾಸಕರು. ಅವರಿಂದ ಕೂಡಲೇ ನಮಗೆ BJP ಅವ್ರ ಮಾತು ಕೇಳಿ ನಾವು ಜಾಗ ತೊಗೊಂಡಿವು, ಒಂದು ರೂಮ್ ಮೊದಲು ಕಟ್ಟಿದ್ದೆವು. ಈಗ 6 ರೂಮ್ಗಳನ್ನು ನಾವು ಅಲ್ಲಿ ಇಲ್ಲಿ ಒಟ್ಟಿಗೆ ಕುಡ್ಕೊಂಡು ಅಪ್ರೂವ್ ಮಾಡ್ಕೊಂಡು ತಂದಂಥವ್ರು ನಾವು. ಅದರ ಒಂದು 2-3 ಮಂದಿ ಜನ BJP ಅವರು ನಮ್ಮ ಕೂಡ ಚಲೋ ಇದ್ರು ಹಿರಿಯರು. ಮೊದಲು ನಮ್ಮ ಕಾಂಗ್ರೆಸ್ ಇದ್ದಾಗಿದ್ದರು, ನಂತರ ಅವರು BJP ಸೇರ್ಪಡೆಗೊಂಡರು ಕೂಡ ನಾವೇನು ಹೇಳ್ತೀವಿ ಅಭಿವೃದ್ಧಿ ಕೆಲಸಕ್ಕೆ ನಮ್ಗಳು ಕೈ ಜೋಡಿಸ್ತಿದ್ರು ಅವರು. ಶ್ರೀಶೈಲಪ್ಪ ಮಾಡಿದಂಥ ಇನ್ನು ಈ ಜನ ಇನ್ನು 2-3 ಮಂದಿ ಇದ್ರು, ಅವ್ರು ನಮ್ಗಳು ಬಂದ ಎಲ್ಲ ನಮಗೆ ಸಾಥ್ ಕೊಡ್ತಿದ್ರು ಅವರು. ಹೆಚ್ಚು ನಾವು ಕಾಂಗ್ರೆಸ್ದವರಿಂದ ಹೆಚ್ಚು ಕೆಲಸ ಮಾಡ್ತೀವಿ, ನಮ್ಮಿಂದ ನೀರು ಚಲೋ ಮಾಡ್ತಾರೆ, ನಮ್ಗೆ ನಾವು ಮಾಡೋ ಕೆಲಸಗಾರಗಳಿಗೆ ಮೆಚ್ಚಿ ನಮ್ಮ ಬೆನ್ನ ಹತ್ತಿದ್ರು ಅವರು. ಹಚ್ಚಿದ ಕೂಡಲೇ ಅದನ್ನೆಲ್ಲ ನಾವು ಅಪ್ರೂವ್ ತಂದ ಕೆಲಸ ನಾವು ನಮಗೆ ಕೊಡಬಾರ್ದು, ಅವರು ಬಿಡಬಾರ್ದು ನಾವು.
BJP ಶಾಸಕರು ಆರಿಸಿ ಬಂದ್ರೆ ನಮ್ಮಲ್ಲಿ BJP ಮಂದಿ ಏನು ಮಾಡಿದ್ರು ಲೀಡರ್ಗಳು, ಏ ಕೆಲಸ ಅವ್ರಿಗೆ ಕೊಡೋದು ಬೇಡ, ನಾವು ಮಾಡ್ತೀವಿ. ನಾವು ಜಾಗ ತೊಗೊಂಡಿದ್ದೀವಿ, ಹೈಸ್ಕೂಲ್ ಅಪ್ರೂವಲ್ ತಂದಿದ್ದೀವಿ, ಮೊದಲು ಒಂದು ರೂಮ್ ಕಟ್ಟಿದೆವು, ಯಾರ ಕೈಲಿ 1 ರೂಪಾಯಿ ಇಸ್ಕೊಳ್ಳಾರ್ದನ ಅಭಿವೃದ್ಧಿ ಕೆಲಸ ಮಾಡಿದೀವಿ ನಾವು, ಅವ್ರಿಗೆ ಮಾಡಿಕೊಡ್ಸಬಾರ್ದು ನಾವು. ಇಷ್ಟೊಂದು ಜಿದ್ದಿಗೆ ಬಿದ್ದ ನಂತರ ದಿನಮಾನಗಳಲ್ಲಿ ಅವರು ಟೆಂಡರ್ ಕರೆಸಬಾರ್ದು ಅವರು ನಮಗೂ ಸಿದ್ದು ನ್ಯಾಮಗೌಡರು MLC ಅವರಿದ್ದರು, ಮಾಜಿ ಸಚಿವರು, ಮಾಜಿ ಶಾಸಕರಂತ ಕಲುತಿ ಅವರಿದ್ದರು, ಅವರು ನಮಗೆ ಸಪೋರ್ಟ್ ಇತ್ತು ಸದಾ ನಮ್ಮ ಹಿಂದೆ. ಇವತ್ತಿಗೂ ನಮ್ಮ ಕಲುತಿ ಅವರಿಲ್ಲ, ಸಿದ್ದು ನ್ಯಾಮಗೌಡರಿಲ್ಲ, ನಮ್ಮನ್ನು ಬಿಟ್ಟಾಗಲಿದ್ರು ಕೂಡ ಅವ್ರು ನಾವು ಸ್ಮರಣೆ ಮಾಡಬೇಕಾಗತ್ತೆ. ಮದರಖಂಡಿ ಗ್ರಾಮ ಅಂದ್ರೆ ಅವ್ರು ದತ್ತಕ್ಕೆ ತೊಗೊಂಡಂಗೆ ಮಾಡಿದ್ರು ಇಬ್ಬರು. ಅಷ್ಟೊಂದು ಪ್ರೀತಿ ವಿಶ್ವಾಸ ಮದರಖಂಡಿ ಗ್ರಾಮದಲ್ಲಿ. ಗ್ರಾಮದ ಮೇಲೆ ಏನೋ ಒಂದು ಸಣ್ಣ ಕಾರ್ಯಗಳಿದ್ರು ಸಹಿತ ಬಂದು ನಿಲ್ತ ಅದು ಮುಗಿದ ತನಕ ಹೋಗಿದ್ದಿಲ್ಲ. ನ್ಯಾಮಗೌಡ ಅದಕ್ಕೆ ನ್ಯಾಮಗೌಡರ ಸಾಹೇಬ್ರ ಕಲುತಿಯವ್ರಿಗಿಂತ ಜಾಸ್ತಿ ಪ್ರೀತಿ ಮದರಖಂಡಿ ಗ್ರಾಮದ ಮೇಲೆ. ಅಂಥ ಟೈಮ್ನಾಗ ಟೆಂಡರ್ ಕರಿ ಅಂತೇಳಿ ನಮ್ಮ ಹೆಸರಲ್ಲೇ ಅಂದ್ರೆ ಟೆಂಡರ್ ಕರೆಸಿದ್ರು. ಟೆಂಡರ್ ಕರೆಸಿ ನಾ ಕ್ಲಾಸ್ 1 ಕನ್ಸ್ಟ್ರಕ್ಟರ್, ಕ್ಲಾಸ್ 2 ಇದ್ನಿ, ಮತ್ತು ಕ್ಲಾಸ್ 1 ಮಾಡ್ಕೊಂಡ್ರೆ ಆ ಸಾಲಿ ಕಟ್ಟ ಕ್ಲಾಸ್ 1 ಮಾಡಿ ಏನೋ ತೊಂದರೆ ಬೇಕಾದಷ್ಟು ಬಂದರು ಬಿಡ್ಲಾರ್ದನ ನಮ್ಮ ಹೆಸರಲ್ಲಿ ಟೆಂಡರ್ ಮಾಡ್ಕೊಂಡು ನಾವು ಹೈಸ್ಕೂಲ್ ಕಟ್ಟಿದ್ವಿ. ಶಾಸಕರು ತೊಂದರೆ ಮಾಡಿದ್ರು, ಬಂದ್ ಮಾಡಿದ್ರು, 3-4 ದಿನ ಬಂದ್ ಮಾಡಿದ್ರು ಕೂಡ ಊರಾನ ಮಂದಿ ಹುಚ್ಚದ್ದು ಇತ್ತು ಎದ್ದು ಕೂಡಲೇ ದೊಡ್ಡ ಹೈಸ್ಕೂಲ್ ರೀ ಜಮಖಂಡಿ ತಾಲೂಕದಾಗ ಎಲ್ಲಿ ಇರಲಾರ್ದಂಥ ಹೈಸ್ಕೂಲ್ ಐತಿ, ತಾವು ನೋಡ್ಬೋದು ಅಂತ ದೊಡ್ಡ
ಇದೊಂದು ನಿಮ್ಮ ನೇತೃತ್ವದಲ್ಲಿ, ಶಾಸಕರ ನೇತೃತ್ವದಲ್ಲಿ, ಊರಿನ ಹಿರಿಯರ ನೇತೃತ್ವದಲ್ಲಿ ಆಯ್ತು.
ನಮ್ಮ ಹಿರಿಯರು, ನಾವು ಎಲ್ಲರೂ ಅದೊಂದು
ಸರ್, ಈಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಇನ್ನೂ ಚರ್ಚೆ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಈ ಒಂದು ಆಗಿನ ಒಂದು ರಾಜಕಾರಣ, 40 ವರ್ಷದ ಪೂರ್ವದ ರಾಜಕಾರಣ ಈಗಿನ ರಾಜಕಾರಣಕ್ಕೂ ಏನು ವ್ಯತ್ಯಾಸಗಳು ಕಂಡು ಬರ್ತದೆ ಮುಖ್ಯವಾಗಿ?
ನೋಡಿ ಸರ, ಈಗಿನ ರಾಜಕಾರಣಕ್ಕೂ ಹಿಂದೆ 40 ವರ್ಷಗಳಂತ ಇನ್ನು 20 ವರ್ಷ ತಗೋರಿ, ಇನ್ನು 20 ವರ್ಷದಿಂದ 40 ವರ್ಷ ಹಿಂದಿನ ರಾಜಕಾರಣಕ್ಕೆ ಈಗಿನಕ್ಕೆ ಬಹಳ ವ್ಯತ್ಯಾಸ ಇದೆ.
ಹಾ ಹಾ ಹಾ. ಹ್ಮ್ ಹ್ಮ್.
ಈಗ ಎಲ್ಲ ಜನರು ದುಡ್ಡಿನ ಬೆನ್ನ ಹತ್ತಿಬಿಟ್ಟಾರ, ಕಾರ್ಯಕರ್ತರು ಹಿಡಿದು ಎಲ್ಲರೂ ಏನು ಕೆಲಸ ಮಾಡ್ತೀವಿ ನಾವು, ಮುಂಜಾನೆ ಕೆಲಸ ಮಾಡಿದ್ದೆಲ್ಲ ಮಧ್ಯಾಹ್ನಕ್ಕೆ ಮಾಡಿದ ಜನ.
ಹಾ ಹಾ ಹಾ. ಹ್ಮ್ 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 ಹ್ಮ್
ಅಷ್ಟೊಂದು ಪ್ರೀತಿ ವಿಶ್ವಾಸ ಆಯ್ತು, ಇಲ್ಲ ಅಂತಲ್ಲ, ಆದರೂ ಕೂಡ ರಾಜಕೀಯ ಕೆಟ್ಟ ಹೋಗೈತ್ರಿಲ್ಲ.
ಹ್ಮ್
ಯಾಕೆ ಕೆಟ್ಟತ್ತೆ ಅಂತ ಇಲ್ಲ, ರಾಜಕಾರಣಿಗಳ ಅವರಾಗಿದ ಕೂಡಲೇ ಬಡ್ಡಿನ ಅಳಿಗಾಡಕೈತೆ, ಟೊಂಗಿಗಳು ತೀರಾ ಜೋರು ಅಳಿಗಾಡ್ತಾವೆ. ಅದಕ್ಕೋಸ್ಕರವಾಗಿ ಆಗಿನ ರಾಜಕಾರಣಿಗೆ ಈಗಿನ ಭಾಳ ವ್ಯತ್ಯಾಸ ಐತಿ. ಎಲ್ಲರೂ ಮನ್ಯಾಗ ಹಿರಿಯರ್ದಾರ ಈಗ ಈಗಿನ ಕಾಲದಾಗ ಯಾರಿಗೆ ಹೇಳುವಂತ ಏ ತಮ್ಮ ಏನಿತ್ತು 40 ವರ್ಷದಿಂದ 25-30 ವರ್ಷದಿಂದ ನಾವು ಹಿರಿಯರ ಕೈಯಾಗ ಕೆಲಸ ಮಾಡ್ತಿದ್ದೆವು, ಏ ಎಲ್ಲಿ ಹೋದ್ರು ಒಂದೊಂದೊಂದು ಕೂಡಲೇ ಚಾ ಸೋಡಾ ಮಾಡಿದ್ರೆ ಬಿಎ ಐತ್ರಿ, ಅಷ್ಟ್ರ ಮೇಲೆ ಎಲೆಕ್ಷನ್ ಮಾಡಿಬಿಡ್ತಿದ್ರು.
ಹ್ಮ್ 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 ಹ್ಮ್
ಏನು ಎಷ್ಟೊಂದು ದುಡ್ಡು ಕೊಡಬೇಕು, ಏನು ಮಾಡಬೇಕು, ಯಾವ ಪಾರ್ಟಿಯವರು ಇರಲಿ, ಆ ಪಾರ್ಟಿ ಈ ಪಾರ್ಟಿ ಅಂತೆಲ್ಲ ಎಲ್ಲ ಪಾರ್ಟಿಯೊಳಗೆ ಸಿಸ್ಟಮ್ ಕೆಟ್ಟು ಹೋಗಿಬಿಟ್ಟೈತಿ ರೀ. ಎಲ್ಲರೂ ಹಿರಿಯರ ಹೋಗರು, ಗೌರವದಿಂದ ನಡೆಸ್ಕೊಳಂಗಿಲ್ಲ ಹಿರಿಯರನ್ನ ಕಾರ್ಯಕರ್ತರು.
ಸರ್, ಈಗ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅದ್ಭುತವಾದ ಸಂವಿಧಾನವನ್ನು ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ರು. ಅದರ ತತ್ವ ಸಿದ್ಧಾಂತಗಳು ಇವತ್ತಿಗೆ ಮರಿಯಾಗ್ತಾ ಇದ್ದೇವೆ ಅಂತ ಎಲ್ಲೋ ಒಂದ್ ಕಡೆ ಅನ್ಸುತ್ತಾ ಸರ್ ತಮಗೆ?
ನೋಡಿ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ, ಅದರ ಮೇಲೆ ನಮ್ಮ ಭಾರತ ದೇಶ ನಿಂತತಿ.
ಹ್ಮ್ ಹ್ಮ್
ಆದರೂ ಕೂಡ ಏನು ಸ್ವಲ್ಪ ಅಲ್ಲೂ ಕೆಲವೊಳಗೇನೋ ಕೆಲವೊಂದು ಜನ ಇದನ್ನು ಮಾಡ್ತಾರೆ. ಆದರೂ ಕೂಡ ಸಂವಿಧಾನ ಬಿಟ್ಟು ಯಾರಿಗೂ ಹೋಗೋಕ್ಕೆ ಸಾಧ್ಯ ಇಲ್ಲ. ಅವರು ಬರೆದಂಥ ಒಂದು ಏನು ಸಂವಿಧಾನ ಐತಿ, ಅದರಿಂದ ನಾವಿಲ್ಲೆಲ್ಲ ಮಾತಾಡಕತ್ತೀವಿ.
ಹೌದೌದು. ಇವತ್ತಿನ ದಿನಗಳಲ್ಲಿ ರಾಜಕೀಯ ಸಮಾನತೆ ಅನ್ನೋದು ಇದೆ ಸರ್?
ಇದೇ ಸರ್, ಇಲ್ಲಂತೂ ಹೇಳೋಕ್ಕಾಗಲ್ಲ. ಸಮಾನತೆ ಇದೆ, ಆದರೆ ಸ್ವಲ್ಪ ಅಸಮಾನತೆನೂ ಇರ್ತೈತಿ, ಎರಡೂ ಇರ್ತಾವ. ಅದ್ರ ಸ್ವಲ್ಪ ಸಮಾನತೆ ಐತೆ ಅಂತೇಳಿ ಎಲ್ಲ ನಡ್ಕೊಂಡು ಹೊಂಟೈತಿ. ಇಲ್ಲದೇ ಇದ್ದರೆ ಯಾವುದೂ ನಡೆಯಕ್ಕೆ ಸಾಧ್ಯ ಇಲ್ಲ, ಯಾವ ಕೆಲಸಗಳನ್ನ ಆಗ್ತಾ ಇಲ್ಲ. ಸಮಾನತೆ ಇದ್ದರಲ್ಲೇನ ಈ ಅಭಿವೃದ್ಧಿ ಕೆಲಸಗಳಾಗ್ತಾವೆ. ಒಮ್ಮೆ ಸರ್ಕಾರ ಬದಲಕ್ಕವ ಬರ್ತೈತಿ, ಈ ಬರ್ತೈತಿ, ಆ ಮಾತು ಬೇರೆ. ಜನರ ಅಭಿಪ್ರಾಯ ಮೇಲೆ ಸರ್ಕಾರಗಳು ಬರ್ತಿರ್ತಾವ. ಅದೇನ ಸಮಾನತೆ ಏನು ನೀವು ಅಂಬೇಡ್ಕರ್ ಅವ್ರ ತತ್ವ ಸಿದ್ಧಾಂತಗಳನ್ನು ಯಾರು ನಂಬಿ ನಡೆದಾರೋ, ಅವರ ಏನು ತತ್ವ ಸಿದ್ಧಾಂತ ಮೇಲೆ ಯಾರು ರಾಜಕೀಯ ಮಾಡ್ತಾರೋ ಅವ್ರಿಗೆಂದೂ ಸೋಲಿಲ್ಲ.
ಸೋಲಿಲ್ಲ. ಬಹಳ ಸತ್ಯವಾದಂತ ಮಾತು.
ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಗಾಳಿ ತೂರಿ ಯಾರು ನಡೀತಾರೋ ಅವ್ರಿಗೆ ಗೆಲುವು ಇಲ್ಲ.
ಇಲ್ಲ ಇಲ್ಲ.
ನಮ್ಮ ಅಭಿಪ್ರಾಯ, ನಮ್ಮ ತಿಳುವಳಿಕೆ, ಅನುಭವ ಮಾತ್ರ.
ಸರ್, ಈಗ ಈಗಿನ ಒಂದು ರಾಜಕಾರಣಿಗಳು, ಈಗಿನ ಒಂದು ಮುಖಂಡರುಗಳು ಯಾವುದೇ ಪಕ್ಷ ಆಗಿರ್ಬೋದು, ಅವಕಾಶಗಳು ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಒಂದು ಪಕ್ಷದಿಂದ ಪಕ್ಷ ನಿಷ್ಠೆ ಅನ್ನೋದು ಇಲ್ಲ. ಆದರೆ ಸತತವಾಗಿ 40 ವರ್ಷದಿಂದ ಒಂದೇ ಪಕ್ಷದಲ್ಲಿ ಸುದೀರ್ಘವಾಗಿ ಮುಂದುವರಿಯೋದು, ಅವಕಾಶ ಇರ್ಬೋದು, ಇಲ್ಲದೆ ಇರ್ಬೋದು, ಪಕ್ಷ ಅಧಿಕಾರದಲ್ಲಿ ಇರಬಹುದು, ಇಲ್ಲದೆ ಇರ್ಬೋದು, ಇದನ್ನ ಯಾವ ರೀತಿ ಗಟ್ಟಿತನದಿಂದ ಬಂದ್ರಿ ಅಂತ
ನೋಡಿ ಸರ, ನಮ್ಮ ಶರೀರದಲ್ಲಿ ಹರಿಯುವಂಥ ರಕ್ತ ಕಾಂಗ್ರೆಸ್ ರಕ್ತ. ಅದಕ್ಕೋಸ್ಕರವಾಗಿ ಯಾವ ಆಶೆ ಆಮಿಷಗಳು ಬೇಡ, ಅಧಿಕಾರ ಬೇಡ. ಪಕ್ಷದ ಸಿದ್ಧಾಂತದ ನೆಲಗಟ್ಟಿನ ಮೇಲೆ ನಮ್ಮ ಇಂದಿರಾ ಗಾಂಧಿಯವರು ಉಳ್ಳುವವನೇ ಒಡೆಯ ಅಂತೇಳಿ ಒಂದು ಕಾಯ್ದೆದ ದೇವರಾಜ ಅರಸು ಅವರು 1974ರಾಗ ಒಂದು ಏನು ಕಾನೂನು ತಂದರು. ಆ ಕಾನೂನಿಂದ ನಮಗೂ ಇವತ್ತ ಒಂದು ಕಾಂಗ್ರೆಸ್ ದವರು ಮಾಡಿದ ದೇವರಾಜ ಅರಸು ಅವರು, ಇಂದಿರಾ ಗಾಂಧಿ ಅವರ ಪುಣ್ಯದಿಂದ ಇವತ್ತು ನಮ್ಮದು ಅಥಣಿ ತಾಲೂಕಿನಲ್ಲಿ 25 ಎಕರೆ ಜಮೀನು ಕಾಂಗ್ರೆಸ್ ಪಕ್ಷದಿಂದ ಬಳುವಳಿ ಬಂದಂಥ ಜಮೀನು. ದೇವರಾಜ ಅರಸು ಅವರು, ಇಂದಿರಾ ಗಾಂಧಿ ಅವರು ಉಳ್ಳವನ ಒಡೆಯ ಕಾಯ್ದೆ ತಂದಿರಲಿಲ್ಲ ಅಂದ್ರೆ ಈಗ ನಾವು 25 ಎಕರೆ ಈಗಿನ ಕಾಲದಾಗ ಆಸ್ತಿ ಗಳಿಸೋಕ್ಕಾಗ್ತಿದ್ದಿಲ್ಲ. ಅದನ್ನು ನಮ್ಮ ತಿಳಿಯಾಗ ಅದರಿಂದ ಎಲ್ಲ ಆಗೈತಿ. ಮೊದಲೇ ಹಿರಿಯರಿಂದ ಉಳಿದಿದ್ದು ಟೆನೆನ್ಸಿ ಒಳಗೆ ನಮ್ಗೆ ಇವತ್ತು 25 ಎಕರೆ ನಮ್ಮ ತಂದೆಯವರು ತೀರ್ಕೊಂಡ್ರು. ತೀರ್ಕೊಂಡ ನಂತರ ನಾವು ವಾರಸಾಗಿ ಅಲ್ಲಿ ಉಳೋರು ಎಲ್ಲ ಬೆಳೆ ಗಿಳಿ ಮಾಡ್ತೀವಿ. ಅಂಥದ್ದೊಂದು ದೊಡ್ಡ ಇತಿಹಾಸ. ಈಗ ನಾವು ಯಾವ ಪಕ್ಷಕ್ಕೆ ಹೋಗ್ರಿ ಏನಂತೇಳಿ, ಎಲ್ಲಿ ಒಂದು ಪಕ್ಷದಾಗ ಇರ್ತೀವಿ, ಯಾರೇ ಇರಲಿ ಅವರು ಒಂದು ಪಕ್ಷದಾಗ ಇದ್ದಂಥ ಗೌರವ ಈ ಪಕ್ಷ ಬಿಟ್ಟು ಬೇರೆ ಪಕ್ಷ ನಮ್ಗೆ ಸಿಗಂಗಿಲ್ಲ ಗೌರವ. ನೋಡಿ, ಎಸ್ ಎಂ ಕೃಷ್ಣ ಅವರು ಅವರೊಂದು ಉದಾಹರಣೆ. ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ವಿಶೇಷಾಂಗ ಸಚಿವರು, ಮಾಜಿ ಮಹಾರಾಷ್ಟ್ರ ರಾಜ್ಯಪಾಲರು, ಎಷ್ಟೋ ಉನ್ನತ ಹುದ್ದೆಗಳನ್ನು ಏರಿ ಏನೋ ಅನಿವಾರ್ಯ ಕಾರಣದಿಂದ ಅವಾಗ BJPಗೆ ಹೋದ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಹೋದ ಕೂಡಲೇ ತಮಗೆಲ್ಲ ಗೊತ್ತೈತಿ ಎಸ್.ಎಂ. ಕೃಷ್ಣ ಅವ್ರ ಪರಿಸ್ಥಿತಿ ಏನಾಯ್ತು, ಎಷ್ಟು ಅಲ್ಲಿ ಗೌರವ ಸಿಕ್ತನು ಅಂತ. ಅಂಥ ಮಹಾನ್ ನಾಯಕರಿಗೇನ ಬೇರೆ ಪಕ್ಷದ ಗೌರವ ಸಿಗಲಿಲ್ಲ ಅಂದ್ರೆ ನಮ್ಮಂಥ ಸಣ್ಣ ಕಾರ್ಯಕರ್ತರಿಗೆ ಬೇರೆ ಪಕ್ಷ ಇದ್ದವಾಗ ನಮ್ಗೆ ಎಲ್ಲಿ ಗೌರವ ಸಿಗ್ತದೆ ಸರ್?
ಹ್ಮ್
ಎಲ್ಲೇ ಇದ್ದಿದ್ರಾಗ ಗೌರವ ಐತಿ, ಪಕ್ಷ ನಿಷ್ಠೆ ಅದಾರು.
ಹ್ಮ್
ಏ ಭಾಳ ಅದಾರ, 48 ವರ್ಷದಿಂದ ಕಾಂಗ್ರೆಸ್ ಅದಾರಪ್ಪ ಅಂತೇಳಿ ಯಾರು ಹಿರಿಯರಾಗಲಿ, ಸಣ್ಣ ಯುವಕರಾಗಲಿ, ಕಾರ್ಯಕರ್ತರಾಗಲಿ ನಮ್ಗೆ ಇವತ್ತು ಪಕ್ಷ ನಿಷ್ಠೆ ಸಂಬಂಧ ನಮ್ಗೆ ಕಿಮ್ಮತ್ತು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬ್ಲಾಕ್ ಕಾಂಗ್ರೆಸ್ ಆಗಿ ಅಧ್ಯಕ್ಷರಾಗಿ 7 ವರ್ಷಗಳಾದ್ರೆ ಪ್ರತಿಯೊಂದು ಹಳ್ಳಿ ಒಳಗೆ ಏ ಭಾರಿ ಅಧ್ಯಕ್ಷರು, ಇವರಂಥ ಅಧ್ಯಕ್ಷರು ಯಾರಿಲ್ಲನೂ ಅಂತದ ನಮ್ಮ ಮತಕ್ಷೇತ್ರದ ಕಾರ್ಯಕರ್ತರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ನಿಮ್ಮಂಥ ಮಾಧ್ಯಮಗಳ ಆಶೀರ್ವಾದದಿಂದ 7 ವರ್ಷಗಳವರೆಗೆ ಸುದೀರ್ಘವಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಾವು ಮುಂದುವರೆದಿದ್ದೇವೆ.
ಹ್ಮ್ ಹ್ಮ್. ಸರ್, ಈಗ ಈ ಒಂದು ತಮ್ಮ ಒಂದು ರಾಜಕೀಯ ಕಾಲಘಟ್ಟದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ತಾವು ಹೇಳಿದ್ರಿ. ಈ ಒಂದು ಮಧುರ್ಖಂಡಿಯಲ್ಲಿ ಪ್ರೌಢಶಾಲೆಗಳನ್ನು ಕಟ್ಟಿರೋದಾಗಿರ್ಬೋದು, ಕಿಬಿಗಳು.
ಪ್ರೌಢಶಾಲೆ ರೀ, KB ರೀ,
ಅದ್ರ ಜೊತೆಗೆ ತಮಗೆ ಅತ್ಯಂತ ಒಂದು ತೃಪ್ತಿ ಕೊಟ್ಟಿದಂತ ಕೆಲಸ ಯಾವುದು ಅಂತ ಹೇಳ್ಬೋದು ತಾವು?
ಸ್ಮಶಾನ ಜಾಗ ಇದ್ದಿದ್ದಿಲ್ಲ. ನೋಡಿ ಸರ್, ನಮ್ಗೆ ಒಳ್ಳೆಯ ತೃಪ್ತಿ ಕೊಟ್ಟಂಥ ಕೆಲಸ ಯಾವ್ದಾರು ಅಂದ್ರೆ ಎಲ್ಲ ಜಾತಿಯ ಮಕ್ಕಳು, ಎಲ್ಲ ಪಕ್ಷದ ಮಕ್ಕಳು, ಇಲ್ಲ ಊರಿನ ಪ್ರತಿಯೊಂದು ನಮ್ಮ ಊರ ಪರಸ್ಥಳದಿಂದ ಬಂದಂಥ ವಿದ್ಯಾರ್ಥಿಗಳಿಗೂ ಕೂಡ ಒಂದಿನ ಸರ್ಕಾರಿ ಪ್ರೌಢಶಾಲೆ ಮಾಡಿದೆವು.
ಹ್ಮ್ ಹ್ಮ್ ಹ್ಮ್
ಅದರಂಥ ನಮ್ಗೆ ಇದು ತೃಪ್ತಿ ಕೊಟ್ಟಂಥ ಅಭಿವೃದ್ಧಿ ಕೆಲಸ ಯಾವುದು ಇಲ್ಲ. ಯಾಕಂತ ಕೇಳ್ರಿ, ವಿದ್ಯಾ ಇವೆಲ್ಲ ಎಲ್ಲ ದಾನಕ್ಕಿಂತ ವಿದ್ಯಾದಾನ ಹೆಚ್ಚ. ಅದೊಂದು ವಿದ್ಯಾದಾನದೊಂದು ಕೆಲಸ ಏನು ಮಾಡಿದ್ವಿ ನಾವು, ಅದು ನಮ್ಗೆ ಇವತ್ತಿಗೂ ತೃಪ್ತಿ.
ಹ್ಮ್ ಹ್ಮ್
ಹೆಚ್ಚಿನ ತೃಪ್ತಿ ಕೊಟ್ಟಿದ್ದ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋಕೆ ಏನೊಂದು ಹೈಸ್ಕೂಲ್ ಮಾಡಿದ್ದೆವು ಊರಾಗ ಎಲ್ಲರೂ ಕೂಡ್ಕೊಂಡು, ಅದು ನಮ್ಗೆ ಹೆಚ್ಚಿನ ತೃಪ್ತಿ ಕೊಟ್ಟೈತಿ.
ಹ್ಮ್
ನಮ್ಮ ಆತ್ಮ ಹೇಳ್ತೈತಿ, ನಾ ಚಲೋ ಕೆಲಸ ಮಾಡಿದೀವಪ್ಪ ಅದೊಂದು ಅಂತ.
ಹ್ಮ್ ಹ್ಮ್ ಹ್ಮ್.
ಬಾಯಲ್ಲಿ ಹೇಳೋದೊಂದು ಬೇರೆ, ಒಳಗಿನ ಆತ್ಮ ಹೇಳೋದೊಂದು ಬೇರೆ.
ಹೌದೌದು ಸರ್. ಈಗ ರಾಜಕೀಯಲ್ಲಿ ಆರೋಪ ಪ್ರತ್ಯಾರೋಪ ಸಹಜವಾಗಿ ಇರುವಂಥದ್ದು. ಆದ್ರೆ ತಮ್ಮ ಪಕ್ಷದ ಮೇಲೆ ಇತ್ತೀಚಿನ ದಿನಗಳಲ್ಲಿ ಈಗ ತಮ್ಮದೇ ಆದಂತ ಸರ್ಕಾರ ರಾಜ್ಯದಲ್ಲಿ ಇರುವುದು, ಈಗ ಈ ಸಾಕಷ್ಟು ಪಂಚ ಗ್ಯಾರಂಟಿಗಳು ಕೊಟ್ಟಿರುವುದರಿಂದ ಅಭಿವೃದ್ಧಿಗೆ ಸಾಕಷ್ಟು ಹಣ ಇಲ್ಲ ಅನ್ನೋ ಒಂದು ಆರೋಪ ತಮ್ಮ ಮೇಲೆ, ತಮ್ಮ ಪಕ್ಷದ ಮೇಲೆ ಇದೆ.
ಹೌದು ಸರ್.
ಇದನ್ನ ಯಾವ ರೀತಿ ಹೇಳ್ತೀರಿ ತಾವು?
ನೋಡಿ ಸರ, ಈಗ 58,000 ಕೋಟಿ, ಈಗ ಪ್ರತಿಯೊಂದು ಮನೆಗೆ 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿ,
ಹ್ಮ್ ಹ್ಮ್
ಸಾರಿಗೆ ವ್ಯವಸ್ಥೆ ಬಸ್ ಫ್ರೀ ಇದೆ, ಈ ಕರೆಂಟ ಫ್ರೀ ಐತಿ, ಒಕ್ಕಟ್ಟ ಅಕ್ಕಿ ಕೊಡ್ತಾರೋ, ಇದೆಲ್ಲ ಅಭಿವೃದ್ಧಿನ ಅಲ್ರಿ?
ಹೌದು ಹೌದು. ಹ್ಮ್
ಇದು ಅಭಿವೃದ್ಧಿನ.
ಹೌದು.
ಹಸಿವಿನಿಂದ ಬಳಲಬಾರ್ದು ಅಂತೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಈಗಿನ ಪರಿಸ್ಥಿತಿ ಒಳಗೆ ಪ್ರವಾಹ ಪರಿಸ್ಥಿತಿ ಬಂದ
ಹ್ಮ್ ಹ್ಮ್
ಏನ ಕಲ್ಯಾಣ ಕರ್ನಾಟಕದಾಗ ತಾವು ನೋಡಿರಿ ಎಷ್ಟೋ ಅವಾಂತರಗಳಾಗ್ಯಾವು.
ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ದು ಅದಕ್ಕೂ ದುಡ್ಡು ಕೊಡಬೇಕು, ಪರಿಹಾರ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಪರಿಹಾರ ಕೊಡುವಂಥ ಕೆಲಸ ಸರ್ಕಾರ ಮಾಡ್ತೈತಿ.
ಹ್ಮ್
ಅದು ಇನ್ನೊಂದು ತಮಗೆ ಮುಖ್ಯವಾಗಿ ಹೇಳಬೇಕಂದ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಯಾರೂ ಮಾಡಲಾರ್ದಂಥ ಒಂದು ಘನ ಸರ್ಕಾರ ಮೊನ್ನೆ ಯೋಜನೆ ಕಾರ್ಯರೂಪಕ್ಕೆ ತಂದ್ರೆ ಅವರು.
ಹ್ಮ್ ಹ್ಮ್
ಒಂದು ಒಣ ಬೇಸಾಯಕ್ಕೆ 30 ಲಕ್ಷ, ನೀರಾವರಿಗೆ 40 ಲಕ್ಷ ಅಂತೇಳಿ ಸುಮಾರು 75,000 ಎಕರೆ ಹೆಕ್ಟೇರ್ ಎಕರೆ ನೀರಾವರಿಗೆ ಮುಳುಗಡೆ ಆಗುವಂಥ ಒಂದು ಯೋಜನೆ ರೀ ಅದು. 22 ಗ್ರಾಮ ಮುಳುಗುತ್ತಾವು. ಅಂದರೆ ಎಷ್ಟೋ ದುಡ್ಡು ಖರ್ಚಾಗುತ್ತೆ, ಒಂದು ಲಕ್ಷ ಕೋಟಿ, ಲಕ್ಷ ಕೋಟಿಗಟ್ಟಲೆ ಬೇಕು ದುಡ್ಡು.
ಹ್ಮ್ ಹ್ಮ್
ಮತ್ತು ಇದು ಒಂದು ಅಭಿವೃದ್ಧಿ ಕೆಲಸ ಅಲ್ವಲ್ಲ ರೀ, ಇದೆಲ್ಲ ಅಭಿವೃದ್ಧಿ ಕೆಲಸನ ಅಲ್ಲಿ.
ಹ್ಮ್ ಹ್ಮ್.
ಇಂಥವನ್ನು ಭಾಳ ಸರ್ಕಾರ ಮಾಡಕತ್ತೈತಿ. ಅದಕ್ಕಾಗಿ ಏನು ವಿರೋಧ ಪಕ್ಷಗಳು ಮಾತಾಡ್ತಾರೆ, ಅವರು ಮಾತಾಡೋಕೆ ಆ BJP ಸರ್ಕಾರ ಇದ್ದಾಗ ನಾವು ಕಾಂಗ್ರೆಸ್ ಅವ್ರು ಮಾತಾಡ್ತೀವಿ, ಕಾಂಗ್ರೆಸ್ ಇದ್ದಾಗ BJP ಅವ್ರು ಮಾತಾಡ್ತೀವಿ. ಈ ಸರ್ವೇ ಸಾಮಾನ್ಯ ನಡೆದು ಬಂದಂಥ ಒಂದು ಯೋಚನೆ ಅವ್ರಿಗೂ ಇರ್ತೈತಿ, ನಮಗೂ ಇರ್ತೈತಿ. ಅದು ವಿರೋಧ ಪಕ್ಷಕ್ಕೆ ಮಾತಾಡೋಕೆ ವಿರೋಧ ಪಕ್ಷ ಇರ್ತೈತಿ. ವಿರೋಧ ಪಕ್ಷ ಇರಲಿಲ್ಲ ಅಂದ್ರೆ ಪ್ರಜಾಪ್ರಭುತ್ವದಾಗ ನೆಲಗಟ್ಟಿನಲ್ಲಿ ಯಾವುದೂ ಆಗಕ್ಕೆ ಸಾಧ್ಯ ಇರಂಗಿಲ್ಲ.
ಸರ್, ಈಗ ಈ ಒಂದು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಮುಂಬರುವ ದಿನಗಳಲ್ಲಿ ಅಥವಾ ಈಗ ಈ ಹಿಂದೆ 7 ವರ್ಷದ ಪ್ರಯತ್ನ, ಕಾಂಗ್ರೆಸ್ ಪಕ್ಷವನ್ನ ಈ ಭಾಗದಲ್ಲಿ ಬಲಪಡಿಸುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳು ತಾವು ಇಲ್ಲಿವರೆಗೆ ಮಾಡ್ತಾ ಇದ್ದೀರಿ, ಮತ್ತೆ ಯುವಕರು ರಾಜಕೀಯದಲ್ಲಿ ಇನ್ನೂ ಸಕ್ರಿಯವಾಗಿ ಬರಬೇಕು ಅನ್ನೋ ಆ ನಿಟ್ಟಿನಲ್ಲಿ ಯುವಕರಿಗೆ ಸೆಳೆಯುವಂತ ಯಾವ ಪ್ರಯತ್ನಗಳು ತಮ್ಮ ನಡೀತಾ ಇದೆ?
ಸರ್, ಹೆಚ್ಚಿನ ಆದ್ಯತೆಗಳನ್ನು ಇವತ್ತಿನ ದಿವಸದಲ್ಲಿ ನಾವು ಯುವಕರಿಗೆ ಕೊಡಾಕತ್ತೀವಿ.
ಹ್ಮ್ ಹ್ಮ್
ಏನು ಮಾಡಿದ್ರು ಯುವಕರನ್ನ ಮುಂದಿಟ್ಟುಕೊಂಡ ಅವರ ಮುಖಾಂತರನ ಪಕ್ಷ ಸಂಘಟನೆ ಮಾಡುವಂಥ ಕೆಲಸ ನಾವು ಪ್ರಾರಂಭ ಮಾಡಿದೆವು.
ಹ್ಮ್
ಅದ್ರಾಗ ನಾವು ಯಶಸ್ವಿಯನ್ನು ಕಂಡಿದ್ದೆವು. ಯಾಕಂತ ಕೇಳಿ ನಾವು ಗೆಲ್ಲಬೇಕಾಗೈತಿ ಈ ಸಲ. ನಮ್ಮ ಒಳಗೆ ಭಿನ್ನಾಭಿಪ್ರಾಯಗಳಿಂದ ಕಾಂಗ್ರೆಸ್ ಪಕ್ಷೇತರ ನಿಂತ 23,000 ಓಟ್ ತೊಗೊಂಡ್ರು ಅವರು. ಅದ್ರಾಗ ನಾವು 10,000ದಿಂದ ಸೋತಿದ್ದೆವು. ನಮ್ಮಲ್ಲೇನ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಂತ ನಮ್ಮ ಕಾಂಗ್ರೆಸ್ದವ್ರು ನಿಂತವ್ರು ಅವರು. ಅಲ್ಲಿ ಹರಿದ ಓಟ್ ಹರಿದ ಹಂಚಿ ಹೋದ ನಂತರ ನಮಗೆ ಪರಾಭವ ಆಗೈತಿ. ಇದರಿಂದ ನಾವು ಪ್ರಭಾವ ಆಗಿಲ್ಲ, ಅದಕ್ಕೆ ಕುಗ್ಗಿಲ್ಲ. ನಾವು ಧೈರ್ಯದಿಂದ ಪಕ್ಷ ಸಂಘಟನೆ ಮಾಡೋಕೆ ಸನ್ನದ್ಧರಾಗಿದ್ದೀವಿ.
ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
Thanks sir, ನಮಸ್ತೆ, ನಮಸ್ತೆ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಮಾನ್ಯ Teradal ವಿಧಾನಸಭಾ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಈ ಪಂಚ ಗ್ಯಾರಂಟಿಗಳಿಂದ ಬಡವರಿಗೆ ಅನೇಕ ಅನುಕೂಲಗಳು ಆಗ್ತಾ ಇದೆ ಅನ್ನೋ ಮಾತನ್ನ ಈ ವಿಶೇಷ ಸಂದರ್ಶನದಲ್ಲಿ ಹೇಳಿದ್ದಾರೆ. ಇವ್ರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.